ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು ಸೌಜನ್ಯಳಿಗೆ.
ಹಾ, ಈ ಕಡ್ಡಿ ಹಚ್ಚಮ್ಮ, ಹಚ್ಚಿ ಹಚ್ಚಿ ಕಡ್ಡಿ.
Justice for justice for
Soujanya,
Soujanya, Soujanya, Soujanya, Soujanya.
justice for justice for justice for
ಅಮ್ಮ,
ಈ ಕಡೆ ಕೈ ತೆಗಿ ಜಯಂತಿ.
ಕರ್ಪೂರ ಕರ್ಪೂರ ಹಚ್ಚಮ್ಮ ಹೆಣ್ಮಕ್ಳು.
ಕೆಳಗಡೆ ಇಟ್ಬಿಡಿ.
ಹಾ, ಕೊಡಿ ಕೊಡಿ ಅಧ್ಯಕ್ಷ, ಕೊಡಿ. ನಮ್ಮ ಅಧ್ಯಕ್ಷರು ಶಿವಮೊಗ್ಗ ಅಂತ ತಂದವರೆ, ಶಿವಮೊಗ್ಗದಿಂದ ಬಂದಿದ್ದಾರೆ, ಭದ್ರ ಭದ್ರಾವತಿಯಿಂದ.
ಜಯಂತಿ ಮೇಡಮ್ ಅವರೇ, ಹಚ್ಚಿ ಒಳ್ಳೇದಾಗ್ಲಿ.
ಹಾ,
ಸೌಜನ್ಯ ಹೋರಾಟಕ್ಕೆ,
ಸೌಜನ್ಯಳ ಆತ್ಮಕ್ಕೆ ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಳ ಆತ್ಮಕ್ಕೆ.
ಶಾಂತಿ ಸಿಗಲಿ,
ಬೇಕೇ ಬೇಕು, ಬೇಕೇ ಬೇಕು, ಸೌಜನ್ಯನಿಗೆ ನ್ಯಾಯ ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು, ಸಿಗಲೇಬೇಕು.
ಜಯವಾಗಲಿ,
ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಚಪ್ಪಲಿ ಬಿಟ್ಬಿಟ್ಟು ಹೋಗಿ ದಯವಿಟ್ಟು. ಲೈಟ್ ಲೈಟ್ ಹಾಕಪ್ಪ ಕ್ಯಾಮ್ರಾ. ಲೈಟ್ ಲೈಟ್ ಆನ್ ಮಾಡ್ರಪ್ಪ, ಟಾರ್ಚ್ ಆನ್ ಮಾಡ್ರಿ.
ಎಲ್ಲ ಒಂದೇ ಸತಿ ಹೋಗ್ಬೇಡಿ, ಜಾಗ ಕಾಣಿಸಲ್ಲ.
ದಯವಿಟ್ಟು ಎಲ್ಲ ಒಂಚೂರು ಅಗಲ ನಿಂತ್ಕೊಳ್ಳಿ.
ಎಲ್ಲ ಇದಾಗೋದ್ರು.
ಮೂರ್ತಣ್ಣ ಇಲ್ಲೇ ಇದ್ದೀರಾ? ಹರಿ ಹರಿರಾಮ್ ಸರ್ನ ಕರೀರಿ, ಹರಿರಾಮ್ ಅವರು.
ಆಮೇಲೆ ಈಗ ಯಾರು ಇದುವರೆಗೂ ಮಾತಾಡಿಲ್ಲ ಅವರು ಜನ ಮೀಡಿಯಾದಲ್ಲಿ ಬೈಟ್ ಕೊಟ್ಟು ತಗೊಳ್ಳಿ.
ಈಗೆಲ್ಲ
ಮಾತಾಡೋದು ಬೇಡ.
ಸೈಡ್ ಬರ್ರಿ ಅಣ್ಣ, ನಿಮಿಷ.
ಬಾಪ ಬಾಪ ಬಾಪ, ಇಲ್ಲ ಬಾಪ.
ಮ್ಯಾಚ್ ಬಾಕ್ಸ್ ಇದೆಯಾ?
ಅಲ್ಲೇ ಇದೆ, ಅಲ್ಲೇ ಇದೆ ನೋಡಿ ಒಳಗಡೆನೆ ಬಾಕ್ಸು.
ಇಲ್ಲ, ಯಾರೋ ಬಂದು.
ಇದು
ಈ ಈ ಕಡೆ ಬಂದ್ಬಿಡಿ ಜಯಂತಿ ಅವರೇ. ಸುನೀತಾ ಇದಾರಲ್ಲ, ಸುನೀತಾ, ಹಾ ಕರೆಕ್ಟ್ ಇದೆ, ನೀನ್ ನಿಂತಿರೋ ಫೇಸು. ಆ ಬಟ್ಟೆ ತೆಗೆದ್ಬಿಡಿ. ಯಾವ್ದಪ್ಪ ಇದ?
ಫಸ್ಟ್ ದೀಪ ಹಂಚ್ಬಿಡ್ರಿ, ಆಮೇಲೆ ಕರ್ಪೂರ ಹಚ್ಚೋಣ.
ಹಾ,
ಫುಲ್ ವೈಟ್ ಕೊಡು.
ಫಸ್ಟ್ ದೀಪ ಹಂಚ ಹಂಚಿ ಹಿಂಗ್
ಹಾ, ಫಸ್ಟ್ ಹೂವು ಹಾಕ್ಬಿಡ್ತೀನಿ, ಹೂವ ಹೂವು ಹಾಕ್ಬಿಡ್ತೀನಿ.
ಇರಿ ಇರಿ ನಿಮಿಷ.
ಸ್ವಲ್ಪ ಹಿಂದೆ ಈ ಕಡೆ.
ಹಾ.
ಹಾ, ಕೊಡಿ ಕೊಡಿ ಅಧ್ಯಕ್ಷ, ಎಲ್ಲ ಹಾಕೋಣ. ಹಾಕದಾ?
ಹಾಕಿ ಹಾಕಿ ಅಣ್ಣ.
ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು ಸೌಜನ್ಯಳಿಗೆ. ಇದು ಅಲ್ಲೇ ಇರ್ಬೇಕು.
ಹಾ, ಈ ಕಡ್ಡಿ ಹಚ್ಚಮ್ಮ.
ಹಾ, ಅಲ್ಲಿದೆ ನೋಡಿ, ಸಿಕ್ತು. ಹಚ್ಚು ಸುವಿ, ಕರ್ಪೂರ ಇಟ್ಬಿಟ್ಟು ಹಚ್ಚು ಎಲ್ಲದಕ್ಕೂ.
ಹಚ್ಚಿ, ಹಚ್ಚಿ,
ಕರ್ಪೂರ ಇಟ್ಟಪ್ಪ.
Justice for Justice for Soujanya, justice for Soujanya, justice for Soujanya, justice for Soujanya.
ಅಲ್ಲಿಗೆಲ್ಲ. ಹತ್ತಿದೆ ಹತ್ತಿದೆ. ನೀವು ಇಟ್ಕೊಳ್ಳಿ.
ಅಮ್ಮ,
ಆ ಕಡೆ ಈ ಕಡೆ ಕೈ ತೆಗಿ ಜಯಂತಿ. ಈ ಕಡೆ ಹುಷಾರಣ್ಣ, ಹಂಗೆ
ಕರ್ಪೂರ ಕರ್ಪೂರ ಹಚ್ಚಮ್ಮ ಹೆಣ್ಮಕ್ಳು.
ಕೆಳಗಡೆ ಇಟ್ಬಿಡಿ.
ಹಾ, ಕೊಡಿ ಕೊಡಿ ಅಧ್ಯಕ್ಷ, ಕೊಡಿ. ನಮ್ಮ ಅಧ್ಯಕ್ಷರು ಶಿವಮೊಗ್ಗ ತಂದವರೆ, ಶಿವಮೊಗ್ಗದಿಂದ ಬಂದಿದ್ದಾರೆ, ಭದ್ರ ಭದ್ರಾವತಿಯಿಂದ.
ಜಯಂತಿ ಮೇಡಮ್ ಅವರೇ, ಹಚ್ಚಿ ಒಳ್ಳೇದಾಗ್ಲಿ.
ಹಾ,
ಹಾ, ನಮಸ್ಕಾರ ಕೊಂಡು ಎಲ್ಲ ಈ ಕಡೆ ಬರ್ತಾರೆ ಒಬ್ಬೊಬ್ರು ಬೇಗ.
ಸೌಜನ್ಯ ಹೋರಾಟಕ್ಕೆ.
ಹಿಂದೆ ಬನ್ನಿ.
ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಳ ಆತ್ಮಕ್ಕೆ, ಸೌಜನ್ಯಗೆ ನ್ಯಾಯ ಸಿಗಲಿ. ಸೌಜನ್ಯಗೆ, ಸೌಜನ್ಯಗೆ, ಸೌಜನ್ಯಗೆ.
ಇವತ್ತೇನು ನಾವು ಬೆಂಗಳೂರಿಂದ ಧರ್ಮಸ್ಥಳ ಕಡೆ ಯಾತ್ರೆ ಬಂದಿದ್ದೀವಿ. ವಿಚಾರ ಇಷ್ಟೇ, ಇವತ್ತು ಕನ್ನಡ ನಾಡಿನ ಎಲ್ಲ karnataka ದ ಕನ್ನಡ ಸಂಘಟನೆ ಒಕ್ಕೂಟ ರಾಜ್ಯಾಧ್ಯಕ್ಷರುಗಳು, ದಲಿತ ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷರುಗಳು, ಮಹಿಳಾ ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷರು, ಎಲ್ಲಾ ಕಾರ್ಮಿಕ ಸಂಘಟನೆ ರಾಜ್ಯಾಧ್ಯಕ್ಷರು ಒಟ್ಟಾರೆ ನಾವು ಬಂದಿದ್ದೀವಿ ಇವತ್ತು ಒಂದು ಧರ್ಮಸ್ಥಳ ಚಲೋ ಅಂತ. ನಮ್ಮ ಉದ್ದೇಶ ಇಷ್ಟೇ, ಏನು ಹದಿಮೂರು ವರ್ಷ ಆಯ್ತು ನಮ್ಮ ಸೌಜನ್ಯ ಹೆಣ್ಣು ಮಗಳು ಅತ್ಯಾಚಾರ ಕೊಲೆಯಾಗಿ, ಹದಿಮೂರು ವರ್ಷ ಆದ್ರೂ ಕೂಡ ಇಲ್ಲೂ ತನಕನೂ ನ್ಯಾಯ ಸಿಕ್ಕಿಲ್ಲ.
ಎಸ್ ಐ ಟಿ ತನಿಖೆ ಆಯ್ತು, ಸಿಬಿಐ ತನಿಖೆ ಆಯ್ತು, ಇಷ್ಟೆಲ್ಲ ಆದ್ರೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಅಲ್ಲಿಗೆ ಆ ಕೊಲೆ ಮಾಡಿದವ್ರು ಯಾರು ನಮ್ಗೆ ಬೇಕಲ್ವಾ? ಸೊ ಆ ನಿಟ್ಟಲ್ಲಿ ಇವತ್ತು ನಾವೆಲ್ಲ ಸಂಘಟನೆ ಮುಖಂಡರು ಇವತ್ತು ಇನ್ಮೇಲಾದ್ರೂ ಸೌಜನ್ಯ ನ್ಯಾಯ ಸಿಗ್ಲಿ ಅಂತ ಹೇಳ್ಬಿಟ್ಟು ಒಂದು ಆ, ಎಲ್ಲ ಒಂದು ಕುಂತು ಮಾತಾಡಿ ಧರ್ಮಸ್ಥಳ ಚಲೋ ಬಂದಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಸ್ಪೆಷಲ್ ಸ್ಕ್ವಾಡ್ ಹಾಕ್ಬಿಟ್ಟು ಸಿಬಿಐ ತನಿಖೆ ಮಾಡ್ತಿರೋ, ಎಸ್ ಐ ಟಿ ತನಿಖೆ ಮಾಡ್ತಿರೋ, ದಯವಿಟ್ಟು ಸೌಜನ್ಯ ಕೊಲೆನ ಮರು ತನಿಖೆ ಮಾಡಿ ಯಾರು ತಪ್ಪು ಮಾಡೋರು ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ. ಜೊತೆಗೆ ಏನು ನಮ್ಮ ಹರಿರಾಮ್ ಹೈಕೋರ್ಟ್ ವಕೀಲರು ಸೌಜನ್ಯ ಕೊಲೆ ಆಲ್ರೆಡಿ ಇನ್ವೆಸ್ಟಿಗೇಷನ್ ಮುಗ್ದಿರೋದ್ರಿಂದ ಮತ್ತೆ ಅದಕ್ಕೆ ಹೈಕೋರ್ಟ್ ಅಲ್ಲಿ ಒಂದು ಅಪೀಲ್ ಹಾಕಿ ಆ, ಮರು ತನಿಖೆಗೆ ಆದೇಶ ಮಾಡಿಕೊಂಡು ಇನ್ಮೇಲಾದ್ರೂ ಆ ಒಂದು ತನಿಖೆ ಮಾಡ್ಬೇಕಂತ ಹೇಳಿ ಪಣ ತೊಟ್ಟಿದೀವಿ. ಹಾಗಾಗಿ ನಾವೆಲ್ಲ ಈ ರಾಜ್ಯದ ಮುಖಂಡರು, ರಾಜ್ಯಾಧ್ಯಕ್ಷರು ನಮ್ಮ ನಟರಾಜ್ ಅವರಾಗಿರ್ಬೋದು, ಗುರುಮೂರ್ತಿ ಅವರು, ಕೆ ಸಿ ಮೂರ್ತಿ ಆಗಿರ್ಬೋದು, ದೇವರಾಜ್ ಅವರು, ಚಂದ್ರ ಅವರು, ಭೂಷಣ್ ಅವರು, ಮತ್ತೆ ನಮ್ಮ ಮಹಿಳಾ ಸಂಘಟನೆ ರಾಜ್ಯಾಧ್ಯಕ್ಷರು ಜಯಂತಿ ಗೌಡ ಅವರು, ಜಾನಕಿ ಅವರು, ಸವಿತಾ ಮೇಡಮ್ ಅವರು, ಸುನೀತಾ ಮೇಡಮ್, ನಮ್ಮ ಆ, ಚನ್ಕೇಶ್ವ ಮತ್ತೆ ಎಲ್ಲ ಕನ್ನಡದ ಬಂಧುಗಳು ಬಂದಿದ್ರೆ, ಬಂಧುಗಳೇ, ನಮ್ಮ ಉದ್ದೇಶ ಅಷ್ಟೇ, ಇವತ್ತು ಶಾಂತಿ ರೀತಿ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಆ ನಿಟ್ಟಿನಲ್ಲಿ ನಾವು ಶಾಂತಿ ರೀತಿಯಲ್ಲಿ ಇವತ್ತು ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ karnataka ಬೆಂಗಳೂರು ಸಿಟಿಯಲ್ಲಿ ಲಕ್ಷಾಂತರ ಜನ ಸೇರಿಸಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಕ್ಕೆ ನಾವು ಕೇಳ್ಕೊಳ್ತೀವಿ ಒಂದು. ಮತ್ತೆ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ಮಾನ್ಯ ಹೋಮ್ ಮಿನಿಸ್ಟರ್, ಗೃಹ ಮಂತ್ರಿಗಳು ಪರಮೇಶ್ವರ್ ಸಾಹೇಬರು ಇವತ್ತು karnataka ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ, ಕೊಲೆ ಆಗ್ತಿದೆ. ದಯವಿಟ್ಟು ರಾಜ್ಯ ಸರ್ಕಾರ, ಗೃಹ ಮಂತ್ರಿಗಳು ಇದ್ರ ಬಗ್ಗೆ ತುಂಬಾ ಗಮನ ಹರಿಸ್ಬೇಕಂತ ಕೇಳ್ಕೊಳ್ತೀವಿ. ಯಾಕಂದ್ರೆ ಮೊನ್ನೆ ಚಿತ್ರದುರ್ಗದಲ್ಲಿ ಒಂದು ದಲಿತ ಹೆಣ್ಣು ಮಗಳನ್ನ ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಗ್ಯಾಂಗ್ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ. ಸರ್ಕಾರ ಏನ್ ಮಾಡ್ತಿದೆ? ಗೃಹ ಮಂತ್ರಿಗಳು ಏನ್ ಮಾಡ್ತಿದೆ? ಪೊಲೀಸ್ ಇಲಾಖೆ ಏನ್ ಮಾಡ್ತಿದೆ? ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊಳ್ತೀನಿ. ಮೊನ್ನೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇವತ್ತು ಎಲ್ಲೆಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ದಬ್ಬಳಿಕೆ ಇದೆ, ಕೂಡಲೇ ಒಂದು ಸ್ಪೆಷಲ್ ಸ್ಕ್ವಾಡ್ ನ ಮಾಡಿ ಹೆಣ್ಣು ಮಕ್ಕಳ ರಕ್ಷಣೆ ಕೊಡ್ಬೇಕಂತೇಳಿ ನಮ್ಮ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ. ಆಯ್ತಾ? ಹಾಗಾಗ್ಬಿಟ್ಟು ದಯವಿಟ್ಟು ಇವತ್ತೇನ್ ನಾವೆಲ್ಲ ಬಂದಿವಿ, ಎಲ್ಲಾ ರಾಜ್ಯಾಧ್ಯಕ್ಷರು ನಾವೆಲ್ಲ ಒಂದು, ಇದು ಒಂದು ಸ್ವಾಭಿಮಾನದ ಹೋರಾಟ, ಯಾವುದೇ ಒಂದು ಸಂಘಟನೆ ಹೋರಾಟ ಅಲ್ಲ. ಎಲ್ಲರೂ ಸ್ವಾಭಿಮಾನದಲ್ಲಿ ತಮ್ಮ ತಮ್ಮ ಸ್ವಂತ ಖರ್ಚಲ್ಲಿ ತಮ್ಮ ತಮ್ಮ ಗಾಡಿಗಳು ಎತ್ಕೊಂಡು ನಾವು ಸೌಜನ್ಯ ನ್ಯಾಯ ಕೊಡಿಸ್ಲೇಬೇಕಂತೇಳಿ ಒಂದು ಪಣ ತೊಟ್ಟಿಲ್ಲಿ ಬಂದಿದ್ದೀವಿ. ಈ ಒಂದು ಹೋರಾಟಕ್ಕೆ ನನಗೆ ಸಂಪೂರ್ಣವಾಗಿ ಏನು ಧರ್ಮಸ್ಥಳದ ಪೊಲೀಸ್ ಠಾಣೆಯ ಎಲ್ಲಾ ಸಿಬ್ಬಂದಿಗಳು ಸಂಪೂರ್ಣ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ. ಅವರು ನಾನು ಅಭಿನಂದನೆ ಸಲ್ಲಿಸ್ತೇನೆ.
ನಿಮ್ಮ ಈ ಹೋರಾಟದಿಂದ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗುತ್ತಾ ಅಂತ?
ನೋಡಿ, ಒಂದ್ ಹೇಳ್ತೀನಿ ಕೇಳಿ, ಹೋರಾಟ ಅನ್ನೋದು ನಮ್ಮ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯ. ನಮ್ಮ ದೇಶನ ನಾವು ಪಡ್ಕೋಬೇಕನ್ನೋ ಹೋರಾಟ ಮಾಡೇ ಪಡ್ಕೊಂಡಿರೋದು. ಹಾಗಾಗಿ ಖಂಡಿತವಾಗ್ಲೂ ಸೌಜನ್ಯ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ಈ ಒಂದು ಹೋರಾಟ ಸಕ್ಸಸ್ ಆಗೇ ಆಗುತ್ತೆ, ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಆಯ್ತಾ? ನ್ಯಾಯ ಸಿಗೋ ತನಕನೂ ಇಲ್ಲಿರ್ತಕ್ಕಂಥ ಎಲ್ಲ ರಾಜ್ಯ ಮುಖಂಡರು ನಾವು ಬೆಂಗಳೂರಿಂದ ಡೆಲ್ಲಿ ಹೋಗಕ್ಕೂ ತಯಾರಾಗಿದ್ದೀವಿ. ಸೌಜನ್ಯ ನ್ಯಾಯ ಸಿಗ್ಲೇಬೇಕು.
ಐದು ಹದಿನೈದು ವರ್ಷಗಳಿಂದ ಸಿಗದೆ ನ್ಯಾಯ ಇವಾಗ ಸಿಗುತ್ತಾ ಅಂತ.
ಇವತ್ತು ನಮ್ಮ ನೆಲದ ಕಾನೂನು ತುಂಬಾ ಗಟ್ಟಿಯಾಗಿದೆ, ಆಯ್ತಾ? ಇವತ್ತು ಕಾನೂನಲ್ಲಿ ಏನೇ ಮಾಡಿದ್ರು ಕಾನೂನು ತಪ್ಪಿಸ್ಕೊಳಕ್ಕಾಗಲ್ಲ. ಇವತ್ತು ನಾವೆಲ್ಲ ದಿನನಿತ್ಯ ನೋಡ್ತಾ ಇದೀವಿ, ಕೆಲವು ತುಂಬಾ ಹಣವಂತರು, ಬುದ್ಧಿವಂತರು ಎಲ್ಲ ಜೈಲಲ್ಲಿ ಇರೋದನ್ನ ನೋಡ್ತಾ ಇದೀವಿ. ಹಾಗಾಗ್ಬಿಟ್ಟು ಖಂಡಿತವಾಗ್ಲೂ ಹದಿನೈದು ವರ್ಷ ಎಲ್ಲ ಇನ್ನೂ ಒಂದು ವರ್ಷ ಲೇಟ್ ಆದ್ರೂ ಕೂಡ ಈ ಸೌಜನ್ಯ ಹೆಣ್ಣು ಮಗಳು ನ್ಯಾಯ ಸಿಕ್ಕೇ ಸಿಗುತ್ತೆ, ಆಯ್ತಾ? ಈಗ ನಾವೆಲ್ಲರೂ ಸೌಜನ್ಯನ ಒಂದು ಏನು ಒಂದು ಮಹಿಳೆಯರ ಹೆಣ್ಮಕ್ಳು ಒಬ್ರು ಮಾತಾಡಿ.
ಒಬ್ಬರು ಮಹಿಳೆಯರು.